ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರಿನ ನೆಕ್ಸಸ್ ಸಿಟಿ ಸೆಂಟರ್ ಮಾಲ್ನಲ್ಲಿ ಆಮೆ ಆರ್ಗ್ಯಾನಿಕ್ ಸ್ಟೋರ್ಸ್ನ ಮೊದಲ ಅಂಗಡಿ ಉದ್ಘಾಟನೆ. ಮೈಸೂರು, ಆಗಸ್ಟ್ 19. ಆಮೆ ಆರ್ಗಾನಿಕ್ ಕಂಪನಿಯು ಮುಂಚೂಣಿ ನ್ಯೂರೋ ಕಾಸ್ಮೆಟಿಕ್ ಚರ್ಮ ಆರೈಕೆ ಬ್ರ್ಯಾಂಡ್ ಆಗಿದ್ದು, ಇಂದು ತನ್ನ ಮೊದಲ ಫ್ಲಾಗ್ಶಿಪ್ ಅಂಗಡಿಯನ್ನು ಮೈಸೂರಿನ ನೆಕ್ಸಸ್ ಸಿಟಿ ಸೆಂಟರ್ ಮಾಲ್ನಲ್ಲಿ ಲೋಕಾರ್ಪಣೆಗೊಳಿಸಿತು. ಈ ನೂತನ ಮಳಿಗೆಯನ್ನು ಪ್ರಖ್ಯಾತ Kannada ಚಿತ್ರನಟಿ ರಜನಿ ಭರದ್ವಾಜ್ ರವರು ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ನಂದಿತಾ, ಭಾವನಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಲ್ಲಿ ಇಂಥ ಒಂದು ಸ್ಟೋರ್ ಲಾಂಚ್ ಆಗ್ತಾ ಇರೋದು ತುಂಬ ಹೆಮ್ಮೆ ಆದಂಥ ವಿಷಯ. ಇದು ಒಂದು ನ್ಯೂರೋ ಕಾಸ್ಮೆಟಿಕ್ ಸ್ಟೋರ್. ಅಂದರೆ ಸ್ಕಿನ್ ಜಸ್ಟ್ ಆಚೆ ಅಲ್ಲ, ಒಳಗಡೆನೂ ನಾವು ಹೆಂಗೆ ನೋಡ್ಕೋತೀವಿ, ಹೇಗೆ ಇದು ಮಾಡ್ತೀವಿ. ಸೊ ಈ ಪ್ರಾಡಕ್ಟಿಂದ ನಮ್ಮ ಹಾರ್ಮೋನ್ಸ್ ಅಥವಾ ನಮ್ಮದು ಒಂದು ಎಲ್ಲ ತುಂಬ ಚೆನ್ನಾಗಿ ಇದಾಗುತ್ತೆ. I think everybody should try this product. Organic ಇದೆ ಮತ್ತು ತುಂಬ ಸೇಫ್ ಇದೆ. So I think everybody should try this product and I'm very proud ಮೈಸೂರಲ್ಲಿ ನಂದಿತಾ ಇಂಥ ಒಂದು ಸ್ಟೋರ್ ಓಪನ್ ಮಾಡ್ತಾ ಇದ್ದಾರೆ. So everybody come get your skin tested once. Thank you. Offer ಹೊಸದು ಆದಷ್ಟು ಬೇಗ ಕೊಡ್ತಾರೆ. ನೀವು ಎಷ್ಟು ಜನ ಬೇಗ ಬರ್ತೀರೋ ಅಷ್ಟು ಬೇಗ ಆಫರ್ಸ್ ನಡೆಯುತ್ತೆ.
ಸೊ ಫಸ್ಟ್ ಸ್ಕಿನ್ ಅನಾಲಿಸಿಸ್ ಎಲ್ಲರಿಗೆ ಫ್ರೀ ಕೊಡ್ತಾ ಇದ್ದೀನಿ. ಯಾಕೆ we understand, ಎಲ್ಲರಿಗೆ ಗೊತ್ತಾಗಬೇಕು ಅವ್ರ ಇಂಟರ್ನಲ್ ಹೆಲ್ತ್ ಇದೆ. ನಮ್ಮ skin means it is barometer of internal health. ಹೊರ್ಗಡೆ ಏನು ಏನು ನಮ್ಮ ಬಾಡಿಯಲ್ಲಿ ಆಗ್ತಾ ಇದೆ, ಅದು ಸ್ಕ್ರೀನ್ ಥರ ಇಲ್ಲಿ ಕಾಣುತ್ತೆ. ಅದಕ್ಕೋಸ್ಕರ ಎಲ್ಲರಿಗೆ first skin health, body health ಬಗ್ಗೆ ಅವೇರ್ನೆಸ್ ಆಗಬೇಕು. ಅದಕ್ಕೆ we are providing this skin analysis, which otherwise it's pretty expensive. ನೀವು ದೊಡ್ಡ ಸಿಟೀಸ್ ಹೋಗಿ, even out of India you go, it's quite expensive, free of cost for everyone. ಮತ್ತು offers means we provide you the best quality, and quality never comes cheap, but the everything here, ನಿಮ್ಮ ಸ್ಕಿನ್ಗೆ ಫಸ್ಟ್ ಬನ್ನಿ, ಮಾತಾಡಿ. We will advise you. We can also tell you what is the best product for you or what is the best lifestyle change ಏನು ಮಾಡ್ಬೋದು. ಸಮ್ ಟೈಮ್ ಪ್ರಾಬ್ಲಮ್ is ನಮ್ಮ ಬರೀ ಸ್ಕಿನ್ಗೆ ಇಲ್ಲ, ಹೇಗೆ ನಾನು ಸ್ಲೀಪಿಂಗ್ ಟೈಮ್, ಯಾವ ಪ್ರಕಾರ ಊಟ ತಿಂತೀನಿ, ಯಾವ ಥರ ನನಗೆ ಸ್ಟ್ರೆಸ್ ಇರತ್ತೆ, ಅದು ಕೂಡ ನಮ್ಮ ಸ್ಕಿನ್ಗೆ ತುಂಬ ಹಾರ್ಮ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಬನ್ನಿ, at least try the free skin analysis and understand about the difference of quality. ಯಾವಾಗ ನಿಮಗೆ ಗೊತ್ತಾಗತ್ತೆ ಏನು ಕೆಮಿಕಲ್ಸ್ ಈಗ ಎಲ್ಲ ಕಡೆ ಸಿಗ್ತಾ ಇದೆ, ಇದು ಈ ಆ್ಯಸಿಡ್ ಹಾಕಿ, ಆ ಆ್ಯಸಿಡ್ ಹಾಕಿ, ಅದು ದಯವಿಟ್ಟು ಆ ಪ್ರಕಾರ ಹಾಕಬಾರ್ದು. ಯಾಕೆ ಫ್ರೀ ರ್ಯಾಡಿಕಲ್ಸ್ ಇದೆ. Temporarily you will feel your skin is glowing, but in long term you can have so many side effects, including cancers. So ಅದಕ್ಕೋಸ್ಕರ ನಮ್ಗೆಲ್ಲರಿಗೆ ಗೊತ್ತಾಗಬೇಕು, skin care is not about only applying thing, it's about skin health.
Ladies
ಲೇಡೀಸ್ ಮಾತ್ರ ಎಲ್ಲ, ಹೆಲ್ತ್ ಎಲ್ಲರಿಗೆ ಸೇಮ್ ಇದೆ. This is for men, women. We are gender fluid, so we said ladies ಇರಲಿ, ಜೆಂಟ್ಸ್ ಇರಲಿ, or someone who do not associate with men or women, for everyone ಇದೆ.
ಇದು ಎಷ್ಟನೇ ಶೋರೂಮ್?
ನಿಮ್ದು ಎಷ್ಟನೇ ಸ್ಟೋರ್?
ಸೊ this is ನಮ್ದು ಫಸ್ಟ್ ಸ್ಟ್ಯಾಂಡ್ ಅಲೋನ್ ಸ್ಟೋರ್ Mysuru ಅಲ್ಲದೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾಕೆ Mysuru ನಮ್ಮ ಫೇವ್ರೆಟ್ ಪ್ಲೇಸ್ ಇದೆ. But it's not only available all over India, it's also available outside India. You can get us in Middle East, you can get us in Canada and even in North America. So ನಾವು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮತ್ತೆ one more thing, we were part of G20 among 40 most innovative startups. ಯಾಕೆ ಸ್ಕಿನ್ ಕೇರ್ ಸುಮಾರು ಕಂಪ್ನಿ ಈಗ ದಿನ ಹೊಸ ಹೊಸ ಕಂಪ್ನಿ ಓಪನ್ ಆಗ್ತಾ ಇದೆ. ಮತ್ತು ನಮ್ಮ ಎಲ್ಲ ಪ್ರಾಡಕ್ಟ್ಸ್ ತುಂಬ ಸೈಂಟಿಫಿಕ್ ರಿಸರ್ಚ್ ಆಗಿದೆ. Products are proven by science. ನಾನು ಏನು ಹೇಳ್ತೀನಿ ಅದು ನಾನು ಹೇಳಿದ್ದೀನಿ ಆ ಥರ ಇಲ್ಲ. Everything, the complete study has been done in different labs, and this is the result.
Yeah, come, come.
So this product is called Aqua. It's a deep hydration mask, and as you also have, so we have given this to you also.
Okay. Okay.
This is the price Yeah.
This is all packed, is it?
So this is, you can put it, so all the samples are there.
Okay. You can see the
This is Illuminati. Again, this is for day, and Aqua you can use it at night.
Hmm.
Yeah, so these are the, we are India's first neurocosmetic company. And these products, so they work on your mind and your body together.
What is neurocosmetic?
So they work by reducing your stress and stress related responses of body, the hormonal up down.
Oh,
So they're very good even in the menopause, puberty, and anyone who is going through.
okay. Hmm. Hmm.
So this is Aqua. Which one? So this is an aloe vera gel. There's no smell, so pure aloe vera, basic one.
Aloe vera. Okay. Hmm.
And I wanted you.
The serums or anything?
So serums are also there. So it's kept there.
Okay. Hmm. Hmm.
On top, there's a smaller samplers.
Okay.
So this is a mask.
Hmm.
It's a wonderful mask, which you can leave it for at least 25-30 minutes. You can even apply and sleep over.
Hmm.
So apply in night and morning, so it gives instant hydration.
Hmm.
Bhavna will Bhavna?
Hmm. Come, come.
Yeah. Full tray ಅಲ್ಲಿ ट्रे में एक और ट्रे में ना अंदर पैकेट में स्मॉल वाले वो रखना।
Yeah.
So you do all this, is it? Yeah? Are you trained in this or?
No, I'm actually no, I'm working as a research and development domain.
Okay, okay.
So I do all the skin scientists and I'll consult people.
Okay.
Do any kind of skincare routine?
I usually do. I have to do.
Like particularly, do you have any kind of problems like that's concerning dark circles?
Just dark circles, that's it.
Okay. Do you use any kind of derma tested products?
Usually my all sunscreen and everything is all dermatology suggested only.
Okay.
Because I usually will be most of the time with makeup and I'm shooting and all. ನೀವು ಮೀಡಿಯಾದವರಾ?
Huh.
ಯಾವುದು?
Shreegari news.
This shows how much the moisture content you have in your skin, like the grease, the oil production, or the UV spots, or any kind of pigmentations in your skin. So it shows how well you have maintained your skin.
Okay. Let's see. Usually dry.
Okay.
Not oily, it's dry.
Okay.
I have to moisturize a lot.
<laughs>
Are these machines expensive?
No, yeah, this is actually important. You have a good moisture content in your skin. So that is utmost priority. And you have to repair. You have 37. It is totally right. It is a green, the oil production in your skin.
That's the milk repair, obviously.
Yeah, it shows less.
Huh? Mm.
So your texture, you'll have to repair it because maybe because of the makeup, it has shown that. But yeah, if you have a good balance of water and oil in your skin, your skin texture would look like this without any makeup, like natural look.
Yeah, yeah.
So yeah, this was you'll have to repair it and you'll have to get a good texture in future. So pigmentation, you have prone to pigmentation in the forehead and the chin.
Oh, contour.
Yeah, contour. Yeah, that's the thing.
You should explain to me this when I come without makeup.
Sure, yeah, but anytime welcome to you.
Sure.
So hyperpigmentation is the blood circulation throughout your skin. It's good, but it is better if you treat it like much more, giving it a good massage with whatever the Use or any kind of lotion.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ, ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ, ನಿಮ್ಮ ಮನದಾಳದ ಗರಿ. ಶ್ರೀಗರಿ, ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ, ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ, ನಿಮ್ಮ ಮನದಾಳದ ಗರಿ.